ಇದೀಗ ಕಲರ್ಫುಲ್ ಯುಗಾದಿ ಅಂತ ಕಾರ್ಯಕ್ರಮ ಬರ್ತಿದೆ. ಇದರಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದಾರೆ ರಾಮಾಚಾರಿ ಮತ್ತು ಚಾರು. ಎಸ್ ಹೌದು, ರಾಮಾಚಾರಿ ಮತ್ತು ಚಾರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಬಹಳಷ್ಟು ಜನ ಎಂಜಾಯ್ ಮಾಡೋದು ಗ್ಯಾರಂಟಿ. ಯಾಕೆಂದ್ರೆ ರಾಮಾಚಾರಿ ಮತ್ತು ಚಾರು ಇದರಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಅದ್ಭುತವಾದಂತ ಆ ಪರ್ಫಾರ್ಮೆನ್ಸ್ ಗಳು ಮಾಡೇ ಮಾಡ್ತಾರೆ. ಹೀಗಾಗಿ ಸಾಕಷ್ಟು ರಿಹರ್ಸಲ್ಸ್ ಎಲ್ಲರೂ ಕೂಡ ಮಾಡ್ಕೊಂಡಿದ್ದಾರೆ. ಕಲರ್ಫುಲ್ ಯುಗಾದಿ ಅಂತ ಕೂಡ ಶೂಟಿಂಗ್ ಮುಗಿದಿದೆ. ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ಕಂಪ್ಲೀಟ್ ಎಲ್ಲ ಸೀರಿಯಲ್ ತಂಡದವರು ಕೂಡ ಒಟ್ಟಿಗೆ ಸೇರಿ ಯುಗಾದಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಸಾಕಷ್ಟು ಮೋಜು ಮಸ್ತಿ ಕಾರ್ಯಕ್ರಮವೂ ಕೂಡ ಇರುತ್ತೆ. ತರಲೆ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಫನ್ ಆಕ್ಟಿವಿಟಿ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ಜೊತೆಗೆ ರಾಮಾಚಾರಿ ಮತ್ತು ಅದ್ಭುತವಾದಂತಹ ನಟಿ ಚಾರು ಇಬ್ಬರು ಕೂಡ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾರೆ. ಅವರು ಕೂಡ ಎಂಜಾಯ್ ಮಾಡ್ತಾರೆ. ಎಲ್ಲ ಅದ್ಭುತ ಕ್ಷಣವನ್ನ ಕೂಡ ಎಂಜಾಯ್ ಮಾಡ್ಬೋದು, ವೀಕ್ಷಣೆ ಮಾಡ್ಬೋದು. ನೀವು ಕೂಡ ರಾಮಾಚಾರಿ ನೋಡ್ತಿದ್ರ. ಈಗಂತೂ ಒಳ್ಳೆ ವಿಭಿನ್ನವಾದಂತಹ ಟ್ವಿಸ್ಟ್ ಗಳು ಕೂಡ ಬರುತ್ತಿದ್ದು ಅಭಿಮಾನಿಗಳಂತೂ ಇನ್ನಷ್ಟು ಇಷ್ಟಪಡ್ತಾ ಇದ್ದಾರೆ, ಇನ್ನಷ್ಟು ಎಂಜಾಯ್ ಮಾಡ್ತಾ ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ಸೊ ಆ ರೀತಿಯ ಒಂದು ನಟನೆ ಆಗಿರ್ಬೋದು, ಆ ರೀತಿಯ ಒಂದು ಪಾತ್ರ ಆಗಿರ್ಬೋದು ರಾಮಾಚಾರಿ ಮತ್ತು ಚಾರುಗೆ ಸಿಕ್ಕಿದೆ. ಸೊ ಪ್ರತಿಯೊಬ್ರು ಕೂಡ ಅಷ್ಟೇನೆ, ಸಂಜೆ ಆಯ್ತು ಅಂದ್ರೆ ಒಂದು ರಾಮಾಚಾರಿನ ನೋಡಕ್ಕೆ ಕುಳಿತು ಬಿಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಧಾರಾವಾಹಿ ಮೋಡಿ ಮಾಡಿದೆ. ಟಿ ಆರ್ ಪಿ ಸಹ ಸದ್ಯಕ್ಕೆ ಮುಂಚೂಣಿಯಲ್ಲಿದೆ. ರಾಮಾಚಾರಿಗೆ ಬೇರೆ ಎಚ್ಚರ ಆಗಿದೆಯಲ್ಲ, ಜನರಿಗಂತೂ ಈಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ರಾಮಾಚಾರಿಗೆ ಪ್ರಜ್ಞೆ ಬಂದಿದೆ, ರಾಮಾಚಾರಿ ಎದ್ಬಿಟ್ಟ, ರಾಮಾಚಾರಿ ಬದುಕಿದ, ಚಾರುಗೆ ಒಳ್ಳೆ ರೀತಿಯಲ್ಲೂ ಕೂಡ ಯಶಸ್ಸು ಸಿಕ್ಕಿತ್ತು ಅಂತ.